ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ಭಗವಾನ್ ಬುದ್ಧ ತನ್ನ ಶಿಷ್ಯರೊಡನೆ ಆದ ಒಂದು ಮಹತ್ವವಾದ ಕತೆ ಇದಾಗಿದೆ. ತನ್ನ ಸಂಬಂಧಗಳನ್ನು ಬಿಗಿಯಿಟ್ಟುಕೊಳ್ಳುವುದು ಹೇಗೆ ಎನ್ನುವ ಕತೆ ಇದಾಗಿದೆ. ಬನ್ನಿ ಸ್ನೇಹಿತರೆ, ಆ ಕಥೆಯನ್ನು ಒಮ್ಮೆ ಕೇಳೋಣ. ಒಮ್ಮೆ ಭಗವಾನ್ ಬುದ್ಧ ತನ್ನ ಶಿಷ್ಯರಿಗೆ ಉಪದೇಶ ಮಾಡಲು ಬಂದನು. ಅವನ ಕೈಯಲ್ಲಿ ಸುಂದರವಾದ ಕರವಸ್ತ್ರವಿತ್ತು. ಕಾಯುತ್ತಿದ್ದ ಸಹಸ್ರಾರು ಶಿಷ್ಯರು ಕರವಸ್ತ್ರವನ್ನು ನೋಡಿ ಆಶ್ಚರ್ಯಚಕಿತರಾದರು. ಏಕೆಂದರೆ ಕೈಯಲ್ಲಿ ಏನಾದರೂ ಭಗವಂತನನ್ನು ನೋಡುವುದು ಅಸಾಮಾನ್ಯವಾಗಿತ್ತು. ಭಗವಾನ್ ಬುದ್ಧ ಎಲ್ಲರನ್ನೂ ಉದ್ದೇಶಿಸಿ ಮಾತನಾಡುತ್ತಿದ್ದಾಗ ಕರವಸ್ತ್ರದಲ್ಲಿ ಗಂಟುಗಳನ್ನು ಕಟ್ಟಲು ಪ್ರಾರಂಭಿಸಿದನು. ಎಲ್ಲರೂ ಅವನತ್ತ ನಿರೀಕ್ಷೆಯಿಂದ ನೋಡಿದರು. ಕರವಸ್ತ್ರದಲ್ಲಿ ನಾಲ್ಕೈದು ಗಂಟುಗಳನ್ನು ಕಟ್ಟಿದ ನಂತರ ಅಲ್ಲಿ ನೆರೆದಿದ್ದ ಎಲ್ಲರಿಗೂ ತೋರಿಸಿ, ಮೊದಲು ನಾನು ತಂದಿದ್ದ ರುಮಾಲು ಇದೇನಾ ಅಥವಾ ಏನಾದರೂ ವ್ಯತ್ಯಾಸವಿದೆಯೇ ಎಂದು ಕೇಳಿದರು. ಶಿಷ್ಯರೊಬ್ಬರು ಹೇಳಿದರು, ಪ್ರಭು, ಕರವಸ್ತ್ರ ಒಂದೇ, ಆದರೆ ಅದರ ಸ್ಥಿತಿ ಬದಲಾಗಿದೆ ಎಂದು ಹೇಳಿದರು. ಆಗ ಭಗವಾನ್ ಬುದ್ಧ ಹೇಳಿದರು, ಸರಿಯಾಗಿದೆ, ಆದರೆ ನಾನು ಬಯಸಿದರೆ ಕರವಸ್ತ್ರದ ಸ್ಥಿತಿಯನ್ನು ಅದರ ಮೂಲ ಸ್ವರೂಪಕ್ಕೆ ತರಲು ನನಗೆ ಸಾಧ್ಯವೇ ಎಂದು ಕೇಳಿದರು. ಮತ್ತೊಬ್ಬ ಶಿಷ್ಯ ಉತ್ತರಿಸಿದರು, ಸ್ವಾಮಿ, ಇದು ಸಾಧ್ಯ, ಆದರೆ ನೀವು ಕರವಸ್ತ್ರದಿಂದ ಎಲ್ಲ ಗಂಟುಗಳನ್ನು ಬಿಚ್ಚಬೇಕು ಎಂದು ಹೇಳಿದನು. ಆಗ ಭಗವಾನ್ ಬುದ್ಧ ಹೇಳಿದ, ನೀವು ಗಂಟುಗಳನ್ನು ಹೇಗೆ ಬಿಚ್ಚುತ್ತೀರಿ? ಕರವಸ್ತ್ರವನ್ನು ಎಳೆದರೆ ಗಂಟುಗಳು ಬಿಚ್ಚುತ್ತವೆಯೇ ಎಂದು ಕೇಳಿದನು. ಮತ್ತೊಬ್ಬ ಶಿಷ್ಯ ಉತ್ತರಿಸಿದ, ಸ್ವಾಮಿ, ನಾವು ಎಚ್ಚರದಿಂದ ಗಮನಿಸಿ ಮತ್ತು ಗಂಟುಗಳನ್ನು ಹೇಗೆ ಕಟ್ಟಲಾಗಿದೆ ಎಂದು ನಿಖರವಾಗಿ ಲೆಕ್ಕಾಚಾರ ಮಾಡಿದರೆ ಗಂಟುಗಳನ್ನು ಬಿಡಿಸುವುದು ಸುಲಭವಾಗುತ್ತದೆ. ಆದರೆ ನಮಗೆ ತಿಳಿದಿಲ್ಲದಿದ್ದರೆ ಅದನ್ನು ಎಳೆಯುವ ಮೂಲಕವೂ ಸಾಧ್ಯವಿದೆ. ಕರವಸ್ತ್ರ ನಾವು ಗಂಟುಗಳನ್ನು ಬಿಗಿಗೊಳಿಸಬಹುದು ಎಂದು ಹೇಳಿದನು. ಆಗ ಭಗವಾನ್ ಬುದ್ಧ ವಿವರಿಸಿದರು, ನಿಖರವಾಗಿ ಅನೇಕ ಬಾರಿ ನಾವು ನಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ವಾದ ಮತ್ತು ಜಗಳವಾಡುತ್ತೇವೆ. ಮಾ ನಾವು ಮಾತ್ರ ಸರಿ ಎಂದು ನಾವು ಒತ್ತಾಯಿಸಿದರೆ ಆಗ ಗಂಟುಗಳು ಬಿಗಿಯಾಗುತ್ತವೆ ಮತ್ತು ಅದು ಇತರ ವ್ಯಕ್ತಿಯೊಂದಿಗೆ ವಿಭಜನೆಯನ್ನು ಉಂಟು ಮಾಡುತ್ತದೆ ಎಂದು ಹೇಳಿದರು. ಅವರು ಗಂಟುಗಳನ್ನು ಬಿಚ್ಚುತ್ತಿದ್ದಂತೆ ಭಗವಾನ್ ಬುದ್ಧ ವಿವರಿಸಿದರು, ನಾವು ಗಂಟುಗಳನ್ನು ಹಿಂದಿನ ಕಾರಣವನ್ನು ವಿಶ್ಲೇಷಿಸಿದರೆ ಮತ್ತು ಇನ್ನೊಬ್ಬ ವ್ಯಕ್ತಿಯಿಂದ ಏನನ್ನು ನಿರೀಕ್ಷಿಸದೆ ಗಂಟುಗಳನ್ನು ಮೂಲ ಕಾರಣವನ್ನು ತೆಗೆದುಹಾಕಲು ಪ್ರಯತ್ನಿಸಿದರೆ ನಾವು ಎಲ್ಲ ಗಂಟುಗಳನ್ನು ಸುಲಭವಾಗಿ ಬಿಚ್ಚಬಹುದು. ಈ ಕರವಸ್ತ್ರದಂತೆಯೇ ಸಂಬಂಧಗಳು ಸುಗಮವಾಗುತ್ತದೆ. ನೈತಿಕ ಆದ್ದರಿಂದ ಸ್ನೇಹಿತರೆ, ನಮ್ಮಲ್ಲಿ ನಾವು ನಮ್ಮ ಪೋಷಕರು, ಸ್ನೇಹಿತರು ಮತ್ತು ಶಿಕ್ಷಕರೊಂದಿಗೆ ಇಟ್ಟುಕೊಂಡಿರುವ ನಿರೀಕ್ಷೆಗಳನ್ನು ಪರಿಶೀಲಿಸೋಣ.
ಅವು ಜಗಳ ಮತ್ತು ವಾದಗಳಿಗೆ ಕಾರಣವಾಗುವುದಿಲ್ಲವೇ? ಖಂಡಿತ ಅವರು ಮಾಡುತ್ತಾರೆ. ಆದ್ದರಿಂದ ನಾವು ಇತರರೊಂದಿಗೆ ನಿರೀಕ್ಷೆಗಳನ್ನು ಹೊಂದದಿರಲು ಪ್ರಯತ್ನಿಸೋಣ. ನಮ್ಮಲ್ಲಿರುವ ಸಂತೋಷವಾಗಿರೋಣ ಮತ್ತು ಇತರರನ್ನು ಸಹ ಸಂತೋಷಪಡಿಸೋಣ. ನನ್ನ ಆತ್ಮೀಯ ಹಿತ ಬಂಧುಗಳೇ, ಇದೇ ರೀತಿ ಮಾಹಿತಿ, ಸಂದೇಶ, ಕತೆ, ಪ್ರೇರಣೆ ಹಲವಾರು ರೀತಿಯ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವೇನಾದ್ರು ಮೊದಲನೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಧ್ವನಿಗೆ ಒಂದು ಲೈಕ್ ಇರಲಿ. ತಪ್ಪದೇ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ಹಿತವಾದ ಸಂಚಿಕೆಯೊಂದಿಗೆ.